48ನೇ ವಯಸ್ಸಿನಲ್ಲಿ ಸ್ಟಾರ್ ನಟನ ಮೇಲೆ ನಟಿ ಮೀನಾಗೆ ಲವ್, ಬಹಿರಂಗವಾಗಿಯೇ ಮನದಾಳದ ಮಾತು ಬಿಚ್ಚಿಟ್ಟ ಸ್ವಾತಿ ಮುತ್ತು ಹೀರೋಯಿನ್. ಬಹುಭಾಷಾ ನಟಿ ಮೀನಾ ದುರೈರಾಜ್ ಇತ್ತೀಚಿನ ದಿನಗಳಲ್ಲಿ ಆಗಾಗ್ಗೆ ಸುದ್ದಿಯಲ್ಲಿರ್ತಾರೆ. 48ನೇ ವಯಸ್ಸಿನಲ್ಲಿ ಅವರು 28 ವರ್ಷದವರಂತೆ ಕಾಣ್ತಾರೆ. ಅವರು 3 ದಶಕಗಳಿಗೂ ಹೆಚ್ಚು ಕಾಲ ದಕ್ಷಿಣ ಭಾರತೀಯ ಸಿನಿಮಾ ರಂಗದಲ್ಲಿ ಜನಪ್ರಿಯ ನಟಿಯಾಗಿದ್ದಾರೆ. 6ನೇ ವಯಸ್ಸಿನಲ್ಲಿ ಸಿನಿಮಾ ರಂಗಕ್ಕೆ ಪಾದಾರ್ಪಣೆ ಮಾಡಿದ ಮೀನಾ 42 ವರ್ಷಗಳಿಂದ ನಟಿಯಾಗಿದ್ದಾರೆ. ಕೋವಿಡ್ ಸೋಂಕಿಗೆ ಒಳಗಾದ ಅವರ ಪತಿ ವಿದ್ಯಾಸಾಗರ್ ಶ್ವಾಸಕೋಶದ ಸೋಂಕಿನಿಂದ ನಿಧನರಾದರು. ಅದಾದ ನಂತರ ಮೀನಾ ಮರು ಮದುವೆ ಆಗ್ತಾರೆ ಎಂಬ ವದಂತಿಗಳು ವರ್ಷಗಳಿಂದಲೂ ಇವೆ. ಧನುಷ್ ಮತ್ತು ಮೀನಾ ಮದುವೆ ಆಗ್ತಾರಾ ಅನ್ನುವ ಪ್ರಶ್ನೆ ಕೂಡ ಇದೆ. ಇತ್ತೀಚೆಗೆ ಮೀನಾ ಸೂಪರ್ ಸ್ಟಾರ್ ರಜನಿಕಾಂತ್ ಅವರ ಮಾಜಿ ಅಳಿಯ ಧನುಷ್ ಅವರನ್ನ ಮದುವೆ ಆಗ್ತಾ ಇದ್ದಾರೆ ಎಂಬ ವರದಿಗಳು ಬಂದವು. ಮೀನಾ ಈ ವದಂತಿಗಳಿಗೆ ಹಲವಾರು ಬಾರಿ ಸ್ಪಷ್ಟನೆ ನೀಡಿದ್ದಾರೆ. ಈಗ ಅವರು ಅದರ ಬಗ್ಗೆ ಮಾತನಾಡೋದನ್ನ ನಿಲ್ಲಿಸಿದ್ದಾರೆ. ಆದರೆ ಅವರ ಹಳೆಯ ವಿಡಿಯೋ ವೈರಲ್ ಆಗ್ತಾ ಇದೆ. ಅದರಲ್ಲಿ ಮೀನಾ ತಮ್ಮ ಜೀವನದಲ್ಲಿ ನಡೆದ ಕೆಲವು ಆಸಕ್ತಿದಾಯಕ ವಿಷಯಗಳನ್ನು ಹಂಚಿಕೊಂಡಿದ್ದಾರೆ. ನಟಿ ಸುಹಾಸಿನಿ ನಡೆಸಿಕೊಡುವಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಮೀನಾ ತಮ್ಮ ಪ್ರೇಮ ಜೀವನದ ಬಗ್ಗೆ ಮಾತನಾಡಿದ್ರು. ವಿದ್ಯಾಸಾಗರ್ ಅವರನ್ನ ಮದುವೆಯಾಗುವ ಮೊದಲು ಯಾರನ್ನ ಪ್ರೀತಿ ಮಾಡ್ತಾ ಇದ್ದೆ ಮತ್ತು ಕೊನೆಯಲ್ಲಿ ಏನಾಯ್ತು ಎಂಬಂತಹ ಆಸಕ್ತಿದಾಯಕ ಮಾಹಿತಿಯನ್ನು ಅವರು ಹಂಚಿಕೊಂಡ್ರು. ನಟ ಮದುವೆ ಆದಾಗ ಅವರು ಎದೆಗುಂದಿದ್ರು ಎಂದು ಸಹ ಮೀನಾ ಹೇಳಿದ್ರು. ನಾನು ಬಾಲಿವುಡ್ ನಟನನ್ನ ಪ್ರೀತಿ ಮಾಡ್ತಾ ಇದ್ದೆ. ಅವರ ಮದುವೆಯ ಸುದ್ದಿ ನನ್ನ ಮೇಲೆ ತುಂಬಾ ಪರಿಣಾಮ ಬೀರ್ತು. ಅವರು ಬೇರೆ ಯಾರೂ ಅಲ್ಲ, ಹೃತಿಕ್ ರೋಷನ್. ನಾನು ಅವರನ್ನ ತುಂಬಾ ಪ್ರೀತಿ ಮಾಡ್ತಾ ಇದ್ದೆ. ಅವರಂತಹ ವ್ಯಕ್ತಿಯನ್ನ ಮದುವೆ ಆಗ್ಬೇಕು ಅಂತ ನನ್ನ ತಾಯಿಗೆ ಹೇಳ್ತಾ ಇದ್ದೆ. ಆಗ ನನಗೆ ಮದುವೆ ಆಗಿರ್ಲಿಲ್ಲ. ಮನೆಯಲ್ಲಿ ಮದುವೆ ಬಗ್ಗೆ ಮಾತನಾಡಲು ಪ್ರಾರಂಭಿಸಿದಾಗ ನಾನು ನನ್ನ ತಾಯಿಗೆ ಇದನ್ನೇ ಹೇಳ್ತಾ ಇದ್ದೆ. ಆದರೆ ನಾನು ಹೃತಿಕ್ಗೆ ಇದನ್ನ ಎಂದಿಗೂ ಹೇಳಲಿಲ್ಲ. ನಾನು ಅವನನ್ನ ಪ್ರೀತಿ ಮಾಡ್ತಾ ಇದ್ದಿದ್ದು ನಿಜ. ಹೃತಿಕ್ ಮದುವೆಯಾದ ದಿನ ನಾನು ಬೇಸರಗೊಂಡಿದ್ದೆ ಅಂತ ನಟಿ ಹೇಳಿದ್ರು. ಆ ಸಮಯದಲ್ಲಿ ನಟಿ ಸುಹಾಸಿನಿ ಮೀನಾ ಮತ್ತು ಹೃತಿಕ್ ಭೇಟಿಯಾದ ಹಳೆಯ ಫೋಟೋವನ್ನ ಹಂಚಿಕೊಂಡ್ರು. ಮೀನಾ ತಮ್ಮ ಮಗಳು ನೈನಿಕಾ ಅವರ ಸಿನಿಮಾ ರಂಗ ಪ್ರವೇಶದ ಬಗ್ಗೆಯೂ ಮಾತನಾಡಿದ್ರು. ನನಗೆ ಈ ಬಗ್ಗೆ ಸಂತೋಷವಾಗಿದೆ. ವಿಜಯ್ ನಟಿಸಿದ ತೇರಿ ಚಿತ್ರದ ಮೂಲಕ ಅವರು ಸಿನಿಮಾ ರಂಗಕ್ಕೆ ಪಾದಾರ್ಪಣೆ ಮಾಡಿದ್ರು. ಆ ಚಿತ್ರ ದೊಡ್ಡ ಹಿಟ್ಟಾಗಿತ್ತು. ಇದು ನನಗೆ ತುಂಬಾ ಹೆಮ್ಮೆಯ ವಿಷಯ ಅಂತ ಮೀನಾ ಹೇಳಿದ್ರು. ತಮ್ಮ ಸಿನಿಮಾ ಪ್ರಯಾಣದ ಬಗ್ಗೆ ಮಾತನಾಡ್ತಾ, ಪಡಿಯಪ್ಪ ಚಿತ್ರದಲ್ಲಿ ರಮ್ಯಾ ಕೃಷ್ಣ ನಿರ್ವಹಿಸಿದ ಖಳನಾಯಕಿ ಪಾತ್ರಕ್ಕೆ ಮೊದಲು ಆಯ್ಕೆ ಆದವರು ತಾವು ಅಂತ ಹೇಳಿದ್ರು. ಆದ್ರೆ ನನ್ನ ತಾಯಿ ಆ ಪಾತ್ರವನ್ನು ನಿರ್ವಹಿಸಬಾರ್ದು ಅಂತ ಹೇಳಿದ್ರು. ಅದಕ್ಕಾಗಿಯೇ ನಾನು ನಟಿಸ್ಲಿಲ್ಲ. ನಾನು ನಾಯಕಿಯಾಗಿ ನಟಿಸ್ತಾ ಇದ್ದಾಗ ನನ್ನ ತಾಯಿ ಖಳನಾಯಕಿ ಪಾತ್ರ ನಟಿಸೋದ್ರಿಂದ ನನ್ನ ಸಿನಿಮಾ ಪ್ರಯಾಣದ ಮೇಲೆ ಪರಿಣಾಮ ಬೀರುತ್ತೆ ಅಂತ ಭಾವಿಸಿದ್ರು. ಆದ್ರೆ ನಂತರ ಮೀನಾ ಅವರು ನಾನು ಆ ಪಾತ್ರವನ್ನು ನಿರ್ವಹಿಸಬಹುದು ಅಂತೇಳಿ ಭಾವಿಸಿದ್ದೆ ಅಂತ ಹೇಳಿದ್ರು.